ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಆಮ್ಲಾ ನೀರಿನ ಅಂದರೆ ನಲ್ಲಿಕಾಯಿ ಹಣ್ಣಿನ ನೀರಿನ ಅದ್ಭುತ ಆರೋಗ್ಯ ಮತ್ತು ಸೌಂದರ್ಯ ಪ್ರಯೋಜನಗಳ ಬಗ್ಗೆ ತಿಳ್ಕೊಳ್ಳೋಣ. ಪ್ರತಿದಿನ ಖಾಲಿ ಹೊಟ್ಟೆಯಲ್ಲಿ ಈ ಆರೋಗ್ಯಕರ ಪಾನೀಯ ಸೇವಿಸಿದ್ರೆ ದೇಹದಲ್ಲಿ ಆಗುವ ಬದಲಾವಣೆಗಳು ನಿಜಕ್ಕೂ ಆಶ್ಚರ್ಯಕರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಒತ್ತಿ, ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಆಮ್ಲಾ ನೀರಿನ ಪರಿಚಯ ಮತ್ತು ತಯಾರಿ ವಿಧಾನ. ಆಮ್ಲಾ ಅಥವಾ ನಲ್ಲಿಕಾಯಿ ಹಣ್ಣು ವಿಟಮಿನ್ ನ ಬಹಳ ದೊಡ್ಡ ಮಾದರಿಯಾಗಿದೆ. ಆಮ್ಲಾ ನೀರು ತಯಾರಿಸುವುದು ಬಹಳ ಸುಲಭ. 1 ಅಥವಾ 2 ಆಮ್ಲಾ ಹಣ್ಣುಗಳನ್ನು ಚೆನ್ನಾಗಿ ತೊಳೆದು ಚೂರ್ಣ ಮಾಡಿ. ಈ ಚೂರ್ಣವನ್ನು ಒಂದು ಗ್ಲಾಸ್ ತಣ್ಣಗಿನ ನೀರಿಗೆ ಸೇರಿಸಿ. ಒಂದು ರಾತ್ರಿಯೂ ಹೀಗೆ ಇಡಿರಿ ಅಥವಾ ಕನಿಷ್ಠ 2 ಗಂಟೆಗಳ ಕಾಲ ಬಿಟ್ಟು ಆ ನೀರನ್ನು ಕಡಿಯಿರಿ. ಇಚ್ಛೆಗೆ ತಕ್ಕಂತೆ ತುಪ್ಪದಷ್ಟು ಜೀರಿಗೆ ಪುಡಿ ಅಥವಾ ಶುಂಠಿ ಸೇರಿಸಬಹುದು. ಆರೋಗ್ಯ ಪ್ರಯೋಜನಗಳು. ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಆಮ್ಲಾದಲ್ಲಿರುವ ವಿಟಮಿನ್ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಉತ್ತಮಗೊಳಿಸುತ್ತದೆ. ಜೀರ್ಣಕ್ರಿಯೆ ಸುಧಾರಣೆ. ಪ್ರತಿದಿನವೂ ಖಾಲಿ ಹೊಟ್ಟೆಯಲ್ಲಿ ಆಮ್ಲಾ ನೀರು ಕುಡಿಯುವುದರಿಂದ ಹೊಟ್ಟೆ ತೂಕಡಿಸುತ್ತೆ, ಆಮ್ಲಪಿತ್ತ, ಗ್ಯಾಸು ಇವು ಕಡಿಮೆಯಾಗುತ್ತವೆ. ಕಬ್ಬಿಣದ ಮಟ್ಟ ಸುಧಾರಣೆ. ಹಿಮೋಗ್ಲೋಬಿನ್ ಮಟ್ಟವನ್ನು ಆಮ್ಲ ಹೆಚ್ಚಿಸಲು ಸಹಾಯ ಮಾಡುತ್ತೆ. ತೂಕ ಇಳಿಕೆ. ಶರೀರದ ವಿಷಕಾರಕ ಪದಾರ್ಥಗಳನ್ನು ಹೊರಹಾಕಿ ಮೆಟಾಬೊಲಿಸಂ ಹೆಚ್ಚಿಸು ಆಮ್ಲಾ ನೀರು ತೂಕ ಇಳಿಕೆಗೆ ಸಹಕಾರಿ. ಸೌಂದರ್ಯ ಪ್ರಯೋಜನಗಳು. ಚರ್ಮದ ತಾಜಾ ಕಿರಣ. ಆಮ್ಲಾದ ವಿಟಮಿನ್ ಚರ್ಮದ ಸೆಲ್ ಪುನರ್ನಿರ್ಮಾಣಕ್ಕೆ ಸಹಾಯ ಮಾಡಿ ಚರ್ಮ ತಾಜಾಗಾಗಿ ಕಂಗೊಳಿಸುತ್ತದೆ. ಕೂದಲು ಉದುರುವಿಕೆ ತಡೆಯುತ್ತದೆ. ಕೂದಲು ಬಲವಾಗಿಸಲು ಮತ್ತು ಬೆಳವಣಿಗೆಗೆ ಸಹಾಯ ಮಾಡುತ್ತದೆ. ಬ್ಲ್ಯಾಕ್ ಸ್ಪಾಟ್ ಮತ್ತು ಪಿಂಪಲ್ಸ್ ಕಮ್ಮಿ ಮಾಡುತ್ತದೆ. ಆಮ್ಲ ದೇಹವನ್ನು ಡಿಟಾಕ್ಸ್ ಮಾಡುತ್ತೆ. ಇದರ ಪರಿಣಾಮವಾಗಿ ಮುಖದ ಸಮಸ್ಯೆಗಳು ಕಡಿಮೆಯಾಗುತ್ತವೆ. ಉಪಯೋಗಿಸುವ ವಿಧಾನ ಮತ್ತು ಎಚ್ಚರಿಕೆಗಳು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದು ಉತ್ತಮ. ನಿತ್ಯ ಸೇವನೆ ಆರೋಗ್ಯಕ್ಕೆ ಉತ್ತಮ. ಹದಮೀರಿ ಸೇವನೆ ಮಾಡಬೇಡಿ, ಕೆಲವರಿಗೆ ಅತಿಯಾಗಿ ತಣ್ಣಗೆ ತೊರೆಯಬಹುದು. ಶೀತ ಅಥವಾ ಅಲರ್ಜಿ ಇದ್ದರೆ ವೈದ್ಯರ ಸಲಹೆ ತೆಗೆದುಕೊಳ್ಳಿ. ಇಲ್ಲಿವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ನೀವು ದಿನವೂ ಆಮ್ಲಾ ನೀರನ್ನು ಸೇವಿಸಿದ್ರೆ ದೇಹಕ್ಕೂ ಸೌಂದರ್ಯಕ್ಕೂ ಏನು ಬದಲಾವಣೆಗಳಾಗುತ್ತೆ ಎಂಬುದನ್ನು ಖಂಡಿತ ಅನುಭವಿಸುತ್ತೀರಿ. ಇದನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಇನ್ನು ಇಂತಹ ಆರೋಗ್ಯಕರ ಟಿಪ್ಸ್ಗಾಗಿ ನಮ್ಮ ಚಾನೆಲ್ಗೆ ಬೆಂಬಲ ನೀಡಿ. ಧನ್ಯವಾದಗಳು. ಆರೋಗ್ಯಕರ ಜೀವನದತ್ತ ಹೆಜ್ಜೆ ಹಾಕೋಣ.